Hello everyone, welcome our education channel We Learn Together G T. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನದ ಕೊನೆ ಕ್ಷಣ ತಯಾರಿಯನ್ನು ನೋಡ್ತಾ ಹೋಗೋಣ. ಇದು ಐದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸಿನವರೆಗಿನ ಬರುವ ಇಂಪಾರ್ಟೆಂಟ್ ಕ್ವಶನನ್ನು ಒಳಗೊಂಡಿರುತ್ತೆ. ಈ ಕ್ವಶನನ್ನು ನೋಡೋಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ನೋಟಿಫೈ ಆಗಿ ಇರಿ. ಈ ದಿನ ಸರಣಿ ಒಂದನ್ನು ಪ್ರಾರಂಭಿಸೋಣ. ಇದು ಇಪ್ಪತ್ತೈದು ಕ್ವಶನನ್ನು ಸಾರಿ ಇಪ್ಪತ್ತೈದು ಪಾಯಿಂಟನ್ನು ಒಳಗೊಂಡಿದೆ. ಮೊದಲನೇ ಪಾಯಿಂಟನ್ನು ನೋಡ್ತಾ ಹೋಗೋಣ. ಹುರಿದ ಶೇಂಗಾ ಬೀಜದಿಂದ ಸಸಿಗಳನ್ನು ಪಡೆಯದೇ ಇರಲು ಕಾರಣ. ಯಾಕೆ ಹುರಿದ ಸಸ್ಯಗಳಿಂದ ಬೀಜದಿಂದ ಸಸ್ಯಗಳನ್ನು ಯಾಕೆ ಪಡೆಯಲಿಕ್ಕೆ ಕಾರಣ ಇಲ್ಲ ಅಂತ ಕಾರಣ ಅಂತ ನೋಡೋದಾದರೆ, ಸಸ್ಯದ ಬೆಳವಣಿಗೆ ಬೇಕಾದ ಜೈವಿಕ ಅಂಶಗಳು ನಾಶ ಹೊಂದಿರುತ್ತೆ. ಎರಡನೇದು, ಸಜೀವ ವಸ್ತುಗಳು ನಿರ್ಜೀವ ವಸ್ತುಗಳಿಂದ ಭಿನ್ನವಾಗಿರುವ ಲಕ್ಷಣ ಯಾವುದು ಹೇಳಿ. ಮೊನ್ನೆದು ಜೀವಕೋಶಗಳಿಂದಾಗಿರುತ್ತೆ, ಸಜೀವ ವಸ್ತುಗಳು ಜೀವಕೋಶಗಳಿಂದಾಗಿರುತ್ತೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನು ತೋರಿಸುತ್ತೆ, ಸಂತಾನೋತ್ಪತ್ತಿ ಕ್ರಿಯೆಯನ್ನು ನಡೆಸುತ್ತೆ, ಜೊತೆಗೆ ಉಸಿರಾಟ, ಆಹಾರ ಸೇವನೆ, ಬೆಳವಣಿಗೆ, ಚಲನೆ, ವಿಸರ್ಜನೆ, ಜೀವಿತಾವಧಿ ಇಷ್ಟು ಅಂಶಗಳನ್ನು ಅದು ಒಳಗೊಂಡೇ ಇರುತ್ತೆ. ನೆಕ್ಸ್ಟ್ ಕ್ವಶನ್, ಸಸ್ಯಗಳಲ್ಲಿ ಉಸಿರಾಟ ನಡೆಸುವ ಅಂಗಾಂಶ ಯಾವುದು ನೋಡೋದಾದರೆ ಪತ್ರರಂಧ್ರ ಮತ್ತು ಸ್ಟೊಮಾಟ ಆಗಿರುತ್ತೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಅವಶ್ಯಕವಾಗಿರೋ ಕಚ್ಚಾ ವಸ್ತುಗಳು ಯಾವ್ಯಾವುದಂದರೆ ನೀರು, ಸೂರ್ಯನ ಬೆಳಕು, ಇಂಗಾಲದ ಡೈಆಕ್ಸೈಡ್ ಮತ್ತು ಖನಿಜ ಲವಣಗಳು. ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ನೋಡೋದಾದರೆ Drosera, Nepenthes, Utricularia. Next point, ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ಕಂಡುಬರುವ ಪೋಷಣ ವಿಧ ಯಾವ್ಯಾವ್ದು ನೋಡೋದಾದರೆ ಸ್ವಪೋಷಕ ಮತ್ತು ಪರಪೋಷಕ ವಿಧಗಳನ್ನು ನಾವು ನೋಡ್ತೇವೆ. ನೆಕ್ಸ್ಟ್ ಕ್ವಶನ್, ಸ ಸಸ್ಯಗಳಲ್ಲಿ ಕಂಡುಬರುವ ಚಲನೆಗೆ ಉದಾಹರಣೆ ನೋಡೋದಾದರೆ ಸೂರ್ಯಕಾಂತಿ ಹೂ ಸೂರ್ಯನೆಡೆಗೆ ಮುಖ ಮಾಡಿ ಬೆಳೆಯುವುದು, ಬೇರುಗಳು ಭೂಮಿಯ ಕಡೆಗೆ ಬೆಳೆಯುವುದಾಗಿದೆ. ನೆಕ್ಸ್ಟ್ ಪಾಯಿಂಟ್, ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ವಿಸರ್ಜಿಸುವ ಅನಿಲ ನೋಡೋದಾದರೆ ಇಂಗಾಲದ ಡೈಆಕ್ಸೈಡ್. ಪ್ರಾಣಿಗಳು ಯಾವ ರೂಪದಲ್ಲಿ ಅನಗತ್ಯ ಪ್ರತೆ ಪದಾರ್ಥಗಳನ್ನು ವಿಸರ್ಜಿಸುವುದು? ಇಂಗಾಲದ ಡೈಆಕ್ಸೈಡ್, ಬೆವರು, ಮೂತ್ರ ಮತ್ತು ಮಲ, ಈ ರೀತಿ ಪದಾರ್ಥಗಳನ್ನು ಅದು ಪ್ರಾಣಿಗಳು ವಿಸರ್ಜನೆಯನ್ನು ಮಾಡ್ತವೆ. ನೆಕ್ಸ್ಟು, ಸಸ್ಯಗಳು ಯಾವ ಯಾವ ರೂಪದಲ್ಲಿ ಅನಗತ್ಯ ಪ್ರದ ಪದಾರ್ಥವನ್ನು ವಿಸರ್ಜಿಸುವುದು? ಎಲೆಗಳನ್ನು ಉದುರಿಸುವುದರ ಮೂಲಕ, ಅಂದರೆ ಇಲ್ಲಿ ಯಾವ ಯಾವ ವಿಧಗಳ ರೂಪದಲ್ಲಿ, ಯಾವ ಯಾವ ರೂಪದಲ್ಲಿ ಅಂತ ನೋಡೋದಾದರೆ ಎಲೆಗಳನ್ನು ಉದುರಿಸುವುದರ ಮೂಲಕ ವಿಸರ್ಜನೆ ಮಾಡುತ್ತೆ, ಹೆಚ್ಚಾದ ನೀರುಗಳನ್ನು ವಿಸರಣೆಯ ಮೂಲಕ ಅಥವಾ ಬಾಷ್ಪ ವಿಸರ್ಜನೆಯ ಮೂಲಕ ಮಾಡುತ್ತೆ, ರಸದಾನಿಗಳಲ್ಲಿ ಸಂಗ್ರಹಿಸುವುದರ ಮೂಲಕ ಅಥವಾ ಕೊಳೆತ ಸಸ್ಯ ಭಾಗಗಳನ್ನು ಉದುರಿಸುವುದರ ಮೂಲಕ ಅದು ವಿಸರ್ಜನೆಯನ್ನು ಮಾಡುತ್ತೆ. ಸಂತಾನೋತ್ಪತ್ತಿ ಎಂದರೆ ನೋಡೋದಾದರೆ ತನ್ನನ್ನೇ ಹೋಲುವ ಜೀವಿಗಳನ್ನು ಜನ್ಮ ನೀಡುವ ಪ್ರಕ್ರಿಯೆ ಆಗಿರುತ್ತೆ.
ನೆಕ್ಸ್ಟ್, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತ ನೋಡೋದಾದರೆ ಪರಿಸರದ ಪ್ರಚೋದನೆಗೆ ಜೀವಿಗಳು ವ್ಯಕ್ತ ಮಾಡುವ ಪ್ರತಿಕ್ರಿಯೆಗಳು, ಇದು ಒಂದು ಹಠಾತ್ ಪ್ರತಿಕ್ರಿಯೆ ಆಗಿರುತ್ತೆ. ಸಸ್ಯಗಳಲ್ಲಿ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗೆ ತೋರಿಸುವ ಉದಾಹರಣೆ ನೋಡೋದಾದರೆ ಮುಟ್ಟಿದರೆ ಮುನಿ ಸಸ್ಯ ಮತ್ತು ಸಸ್ಯಗಳ ಕುಡಿಗಳ ಬೆಳವಣಿಗೆ, ಬೇರುಗಳ ಬೆಳವಣಿಗೆ, ಇದು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗೆ ಉದಾಹರಣೆಗಳನ್ನು ನೋಡ್ಬೋದಾಗಿದೆ. ಅತ್ಯಧಿಕ ಸರಾಸರಿ ಜೀವಿತಾವಧಿಯನ್ನು ಹೊಂದಿರೋ ಜೀವಿ ನೋಡೋದಾದರೆ ಆಮೆಯಾಗಿದೆ. ಸಸ್ಯಗಳ ಜೀವಿತಾವಧಿಯ ಮೇಲೆ ಸಸ್ಯಗಳನ್ನು ವಿಂಗಡಣೆ ಮಾಡೋದಾದರೆ ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು ಮತ್ತು ಬಹುವಾರ್ಷಿಕ ಸಸ್ಯಗಳಂತ ಅವುಗಳನ್ನು ವಿಂಗಡಣೆ ಮಾಡ್ತಾರೆ. ಏಕವಾರ್ಷಿಕ ಸಸ್ಯಗಳು ಅಂತ ಹೇಳಿದ್ರೆ ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣನ್ನು ಬಿಟ್ಟು ನಾಶ ಹೊಂದುವ ಸಸ್ಯಗಳು. ಉದಾಹರಣೆಗಳನ್ನು ನೋಡೋದಾದರೆ ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿ, ಹತ್ತಿ. ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಏಕವಾರ್ಷಿಕ, ದ್ವೈವಾರ್ಷಿಕ, ತ್ರೈವಾರ್ಷಿಕ ಸಸ್ಯಗಳ ಸಾರಿ ಬಹುವಾರ್ಷಿಕ ಸಸ್ಯಗಳನ್ನು ಕೊಟ್ಟು ಯಾವುದಾದ್ರೂ ಒಂದನ್ನು ಕೊಟ್ಟು ಗುಂಪಿಗೆ ಸೇರದ ಪದವನ್ನು ಕೊಡ್ಬೋದು, ಅಥವಾ ಏಕವಾರ್ಷಿಕ ಸಸ್ಯಗಳನ್ನು ಗುರುತಿಸಿ ಅಂತ ಕೊಡ್ಬೋದು, ದ್ವೈವಾರ್ಷಿಕ ಅಥವಾ ಬಹುವಾರ್ಷಿಕ ಸಸ್ಯವನ್ನು ಗುರುತಿಸಿ ಅಂತ ಕೊಡ್ಬೋದು ಇಲ್ಲಿ. ನೆಕ್ಸ್ಟ್, ದ್ವೈವಾರ್ಷಿಕ ಸಸ್ಯಗಳಂದ್ರೇನು? ಎರಡು ವರ್ಷ ಅಥವಾ ಎರಡು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣನ್ನು ಬಿಟ್ಟು ನಾಶ ಹೊಂದುವ ಸಸ್ಯಗಳು ಯಾವ್ಯಾವುದು ನೋಡೋದಾರೆ ಗಜ್ಜರಿ, ಶುಂಠಿ, ಎಲೆಕೋಸು, ಕಬ್ಬು ಮತ್ತು ಬೀಟ್ರೂಟ್ಗಳು. ನೆಕ್ಸ್ಟ್, ಬಹುವಾರ್ಷಿಕ ಸಸ್ಯಗಳು ಅಂತ ನೋಡೋದಾದರೆ ಹಲವು ವರ್ಷಗಳವರೆಗೆ ಬದುಕಿ ಹೂ ಬಿಟ್ಟು ಕಾಯಾಗಿ ಹಣ್ಣು ಬೀಜಗಳನ್ನು ಬಿಡುವ ಸಸ್ಯಗಳು ಯಾವ್ಯಾವು ನೋಡಿದ್ರೆ ಮಾವು, ಲಿಂಬು, ತೆಂಗು, ಆಲ ಮುಂತಾದ ಸಸ್ಯವರ್ಗಗಳು. ನೆಕ್ಸ್ಟ್ ಪಾಯಿಂಟ್, ಸಸ್ಯಗಳ ಬೀಜದಳಗಳ ಆಧಾರದ ಮೇಲೆ ಸಸ್ಯಗಳನ್ನು ಯಾವ ರೀತಿ ವಿಂಗಡಣೆ ಮಾಡಿದಾದರೆ ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯ. ಏಕದಳ ಧಾನ್ಯಕ್ಕೆ ಉದಾಹರಣೆ ನೋಡೋದಾದರೆ ಸಿರಿಧಾನ್ಯಗಳು, ಭತ್ತ, ಗೋಧಿ, ಜೋಳಗಳು. ಅದೇ ದ್ವಿದಳ ಧಾನ್ಯ ನೋಡೋದಾದರೆ ಉದ್ದು, ಕಡಲೆ, ಶೇಂಗಾ, ತೊಗರಿ ಅಂತಹ ಸಸ್ಯಗಳಾಗಿವೆ. ನೆಕ್ಸ್ಟ್ ಪಾಯಿಂಟ್, ನೈಸರ್ಗಿಕ ಬೆಳಕು ಮತ್ತು ಉಷ್ಣದ ಮೂಲ ನೋಡೋದಾದರೆ ಸೂರ್ಯ ಆಗಿರುತ್ತೆ. ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಎಡ್ಮಂಡ್ ಹಿಲರಿ, ಅದರ ನಂತರ ತೇನ್ಸಿಂಗ್ ನೋರ್ಗೆ. ಎವರೆಸ್ಟ್ ಶಿಖರವನ್ನು ಮೊದಲು ಏರಿದ ಭಾರತೀಯ ಮಹಿಳೆ ನೋಡೋದಾದರೆ ಬಚೇಂದ್ರಿ ಪಾಲ್. ದೇವರ ಕಾಡು ನಾಗಬನ ಅರಣ್ಯಗಳು ಕಂಡುಬರುವ ಜಿಲ್ಲೆ ನೋಡೋದಾದರೆ ಕೊಡಗು ಮತ್ತು ದಕ್ಷಿಣ ಕನ್ನಡ. ಅಪ್ಪಿಕೋ ಚಳುವಳಿಯ ನೇತಾರ ಪಾಂಡುರಂಗ ಹೆಗಡೆ, ಪಶ್ಚಿಮ ಘಟ್ಟಕ್ಕೆ ಇದು ಸಂಬಂಧಪಟ್ಟಂತಹ ಒಂದು ಚಳುವಳಿ ಆಗಿರುತ್ತೆ. ಲಾಸ್ಟ್ ಪಾಯಿಂಟ್ ನೋಡೋದಾದರೆ ಮಾ ಮೌನ ಕಣಿವೆ ಹೋರಾಟ ಯಾವುದಕ್ಕೆ ಸಂಬಂಧಿಸಿದೆ? ಇದು ಕೇರಳದಲ್ಲಿ ಜಲವಿದ್ಯುತ್ ಯೋಜನೆ ಪ್ರಾರಂಭಿಸಲು ಸರ್ಕಾರ ಯತ್ನಿಸಿದಾಗ ಪರಿಸರವಾದಿಗಳು ಮೌನ ಕಣಿವೆ ಹೋರಾಟದ ಮೂಲಕ ಯೋಜನೆಯನ್ನು ತಡೆ ಹಿಡಿದಿದ್ದು.
ಜಂಗಲ್ ಬಚಾವೋ ಚಳುವಳಿ ಪ್ರಾರಂಭವಾಗಿದ್ದು ಬಿಹಾರ್ ರಾಜ್ಯದಲ್ಲಿ. ಈಗ ಇಪ್ಪತ್ತೈದು ಕ್ವಶನ್ಗಳ ಸರಣಿ ಒಂದು ಮುಗಿದಿದೆ. ಮುಂದಿನ ಅವಧಿಯಲ್ಲಿ ಸರಣಿ ಎರಡನ್ನು ಇನ್ನೂ ಇಪ್ಪತ್ತೈದು ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. Thank you for watching video. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.